ನಮ್ಮ ಹಣೆ ಬರ ಹೆಂಗಿದೆ ಅಂತಂದರೆ, ನಮಗೆ ನಮ್ಮದು ಅನ್ನೋದ್ರ ಬಗ್ಗೆ ಯಾವ ಅಭಿಮಾನವೂ ಇಲ್ಲ. ನಮಗೆ ದೇವರು ಹೊರಗಡೆಯಿಂದ ಬರಬೇಕು, ಧರ್ಮ ಹೊರಗಡೆಯಿಂದ ಬರಬೇಕು, ಭಾಷೆ ಹೊರಗಡೆಯಿಂದ ಬರಬೇಕು, ಸಾಹಿತ್ಯ ಹೊರಗಡೆಯಿಂದ ಬರಬೇಕು, ಸಂಸ್ಕೃತಿ ಹೊರಗಡೆಯಿಂದ ಬರಬೇಕು. ಒಂದು ಇತಿಹಾಸ ಇರುತ್ತೆ, ಆ ಇತಿಹಾಸವನ್ನು ನಾವು ಸರಿಯಾಗಿ ಹೇಳಿರಲ್ಲ. ಆ ಹೇಳದಲ್ಲೇ ಇರುವ ಕಾರಣಕ್ಕೆ ಅವರು ತಮ್ಮ ಇತಿಹಾಸವನ್ನು ಅಥವಾ ಹಿಂದಿನ ಪರಂಪರೆಯನ್ನು ಮರೆತು ಬೇರೆಯವರು ಹೇಳ್ತಾ ಇರುವ ಅಥವಾ ವಾಟ್ಸಾಪ್ ಯೂನಿವರ್ಸಿಟಿಲಿ ಬರ್ತಿರುವ ಸತ್ಯಗಳೇ ಸತ್ಯ ಅಂತ ಹೇಳಿ ಅವರು ತಪ್ಪಾಗಿ ಭಾವಿಸೋಕ್ಕೆ ಸಾಧ್ಯ ಇದೆ. ಮೇಲ್ಜಾತಿಯವರ ಕುತಂತ್ರಕ್ಕೆ ಬಲಿಯಾಗಿ ಅವರು 13 ದಿನಗಳ ನಂತರ ಮತ್ತೆ ಬ್ರಿಟಿಷರು ಬಂದು ಅವ್ರ ಮೇಲೆ ದುರಾಕ್ರಮಣ ಮಾಡಿ ಅವ್ರನ್ನ ಸೋಲಿಸಿ ಕೆದಂಬಾಡಿ ರಾಮಯ್ಯಗೌಡರು ಮತ್ತು ಬೇರೆ ಬೇರೆ ಹೋರಾಟಗಾರರನ್ನ ಹಡಗು ತುಂಬಿ ಸಿಂಗಪುರಕ್ಕೆ ಕಳಿಸ್ತಾರೆ. ಗುಡ್ಡೆ ಮನೆ ಅಪ್ಪಯ್ಯಗೌಡರನ್ನ ಇಲ್ಲಿ ಮಡಿಕೇರಿಯಲ್ಲಿ ಗಲ್ಲಿಗೆ ಹಾಕ್ತಾರೆ. ಕನ್ನಡದ ಮೊದಲನೇ ದೊರೆ ಅಂತ ಹೇಳುವ ಮಯೂರ ಇದನ್ನಲ್ಲ, ಅವನ್ ಎಲ್ಲರೂ ಯಾವುದೋ ಒಂದು ಶ್ರೇಷ್ಠ ಜಾತಿಗೆ ಸೇರಿದ, ಆ ಕಾಲದಲ್ಲಿ ಇಲ್ಲಿ ಬ್ರಾಹ್ಮಣರೇ ಇರಲಿಲ್ಲ, ಆ ಜಾತಿಗೆ ಸೇರಿದವನು ಅಂತ ಹೇಳ್ತಾರೆ. ಬಟ್ ಅವನು ನಿಜವಾಗ್ಲೂ ಸರಿಯಾಗಿ ನಾವು ಯೋಚನೆ ಮಾಡದೆ ಅವನು ಮಾಡಿರೋ ಕೆಲಸಗಳನ್ನೆಲ್ಲ ಗಮನಿಸಿದ್ರೆ ಅವನು ಈಡಿಗ ದೀವರ ಸಮುದಾಯಕ್ಕೆ ಸೇರಿದವನು ಅಂತ ಅರ್ಥ ಆಗುತ್ತೆ. ನಾವು ಸ್ವಾಮಿ ವಿವೇಕಾನಂದರಿಗೆ ಬಸವಣ್ಣನವ್ರ ಬಗ್ಗೆ ಸರಿಯಾಗಿ ತಿಳುವಳಿಕೆ ಕೊಟ್ಟಿದ್ದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಿಜಲಿಂಗಪ್ಪನವ್ರು ಕೊಡ್ತಾರೆ ನಿಜ. ಆದರೆ ಅವ್ರಿಗೆ ಬಹಳ ಹಿಂದೆಯೇ ಬಸವಣ್ಣನವ್ರ ಬಗ್ಗೆ ಸರಿಯಾದಂಥ ಒಂದು ಅರಿವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ತಿಳಿಸಿದ್ದಿದ್ರೆ ಸ್ವಾಮಿ ವಿವೇಕಾನಂದರು ಚಿಕಾಗೋಗೆ ಹೋಗಿ ಮಾಡಿದ್ರಲ್ಲ ಭಾಷಣ, ಅಲ್ಲಿ ಬಸವಣ್ಣನವರೇ ಇರ್ತಾಯಿದ್ರು. 150 ವರ್ಷಗಳ ಹಿಂದೆ ನಾವು ಬಸವಣ್ಣನ ವಿವೇಕಾನಂದರಂತ ನಮ್ಮ ದೇಶದ ಸಂತನಿಗೆ, ಜ್ಞಾನಿಗೆ ಹೇಳೋಕ್ಕೆ ನಮ್ಗೆ ಸಾಧ್ಯ ಆಗಿರಲಿಲ್ಲ. ಅಷ್ಟರ ಮಟ್ಟಿಗೆ ನಾವು ಬಸವಣ್ಣನನ್ನು ಈ Karnataka ದ ಭೂಪಟದೊಳಗಡೆ ಗಟ್ಟಿಯಾಗಿ ಬೀಗ ಹಾಕಿ ಇಟ್ಕೊಂಡು ಅಥವಾ ನಮ್ಮ ಜಾತಿಗಳಲ್ಲಿ ಕಟ್ಟಾಕಿದ್ವೋ ಏನೋ ಗೊತ್ತಿಲ್ಲ. ಇದು ಬಹಳ ವ್ಯಸನದ ವಿಚಾರವಾಗಿ ನನಗೆ ಕಾಣಿಸ್ತದೆ. ನಾನು ಕುವೆಂಪು ಮತ್ತು ಬಸವಣ್ಣ ಈ ಎರಡೂ ವ್ಯಕ್ತಿಗಳನ್ನು ಯಾಕೆ ಪ್ರಸ್ತಾಪ ಮಾಡಿದೆ ಅಂತಂದರೆ, ನೋಡಿ ಗಮನಿಸಿ ನೀವು ಗೊತ್ತಾಗುತ್ತೆ, ನಾವು ಆಡುವ ಈ ಕನ್ನಡ ಭಾಷೆಯಲ್ಲಿ ಮತ್ತು ನಾವು ಓಡಾಡುವ ಈ ಕನ್ನಡ ನೆಲದಲ್ಲಿ, ಕನ್ನಡದ ಬದುಕಿನಲ್ಲಿ ಎರಡು ಧರ್ಮಗಳು ಹುಟ್ಟಿಕೊಂಡಿದ್ದಾವೆ. ಒಂದು 12ನೇ ಶತಮಾನದ ಲಿಂಗಾಯತ ಧರ್ಮ, ಇನ್ನೊಂದು ನಮ್ಮ ಕಾಲದ ಮಹಾಕವಿ ಕುವೆಂಪು ಶೋಧಿಸಿಕೊಟ್ಟಂಥ ವಿಶ್ವಮಾನವ ಧರ್ಮ. ವಾಸ್ತವವಾಗಿ ನಾವು ಯಾರೂ ನಮ್ಗೆ ಹೇಳಬೇಕಾಗಿರೋ ಲಿಂಗಾಯತ ಧರ್ಮ ಅಂತ ಬರೆಸುವಂತ ಯಾರೂ ಹೇಳಬೇಕಾಗಿಲ್ಲ, ನಾವು ಬರೆಸಬೇಕಾಗಿತ್ತು. ಆದರೆ ವಿಶ್ವಮಾನವ ಧರ್ಮ ಅಂತ ಬರೆಸುವಂತ ಯಾರೂ ಹೇಳಬೇಕಾಗಿಲ್ಲ, ನಾವು ಇಷ್ಟೊತ್ತಿಗೆ ಬರೆಸಬೇಕಾಗಿತ್ತು. ನಮ್ಮ ಹಣೆ ಬರ ಹೆಂಗಿದೆ ಅಂತಂದರೆ, ನಮಗೆ ನಮ್ಮದು ಅನ್ನೋದ್ರ ಬಗ್ಗೆ ಯಾವ ಅಭಿಮಾನವೂ ಇಲ್ಲ. ನಮಗೆ ದೇವರು ಹೊರಗಡೆಯಿಂದ ಬರಬೇಕು, ಧರ್ಮ ಹೊರಗಡೆಯಿಂದ ಬರಬೇಕು, ಭಾಷೆ ಹೊರಗಡೆಯಿಂದ ಬರಬೇಕು, ಸಾಹಿತ್ಯ ಹೊರಗಡೆಯಿಂದ ಬರಬೇಕು, ಸಂಸ್ಕೃತಿ ಹೊರಗಡೆಯಿಂದ ಬರಬೇಕು. ಹೊರಗಡೆಯಿಂದ ಯಾವುದು ಬರುತ್ತೋ ಅದ್ರ ಬಗ್ಗೆ ನಾವು ಅತ್ಯಾಭಿಮಾನಿಗಳು, ಉಗ್ರಾಭಿಮಾನಿಗಳಾಗ್ತೇವೆ ಹೊರತು ನಮ್ಮದರ ಬಗ್ಗೆ ನಮಗೆ ಯಾವ ಅಭಿಮಾನವೂ ಇಲ್ಲದಲೇ ಇರೋದಿದೆಯಲ್ಲ, ಅದು ಬಹಳ ವಿಷಾದನೀಯ. ಕನ್ನಡಿಗರಾದ ನಾವು ಇನ್ನು ಮುಂದಾದರೂ ಬಸವಾದಿ ಶರಣರನ್ನು ಮತ್ತು ಕುವೆಂಪು ಅವರ ಚಿಂತನೆಗಳನ್ನು ನಮ್ಮ ನೆಲದ ಚಿಂತನೆಗಳು ಅಂತ ಭಾವಿಸಿ ನಾವೆಲ್ಲರೂ ಅನುಸರಿಸಬೇಕಾಗಿದೆ. ಇವು ನಮ್ಮ ಅರಿವುಗಳು ಅನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ನೋಡಿ, ಭಾನು ಮಸ್ತಾಕ್ ಹೈಕೋರ್ಟ್ನಲ್ಲಿ ಭಾನು ಮುಷ್ತಾಕ್ ಪರವಾಗಿ ಆಯಿತು. ಇವತ್ತು ಸುಪ್ರೀಂ ಕೋರ್ಟಲ್ಲಿ ಭಾನು ಮುಷ್ತಾಕ್ ಅವರು ದಸರಾ ಉದ್ಘಾಟನೆ ಮಾಡ್ತಾ ಇರೋದು ಸರಿಯಾದ ಕ್ರಮ ಅಂತ ಹೇಳಿ ಯಾರು ಕೇಸ್ ಹಾಕ್ಕೊಂಡು ಹೋಗಿದ್ರೋ ಆತನಿಗೆ ಛೀಮಾರಿ ಹಾಕಿ ಸುಪ್ರೀಂ ಕೋರ್ಟು ಕಳಿಸಿದೆ. ಭಾನು ಮುಷ್ತಾಕ್ ಅವರನ್ನು ಅನುವಾದ ಮಾಡಿದಂಥ ದೀಪಾ ಭಾಸ್ತಿ ಅಲ್ಲ, ಅವರು ನಮಗಷ್ಟೇ ಮುಖ್ಯ. ಜಗತ್ತಿಗೆ ಭಾನು ಅವರ ಕತೆಗಳ ಸೂಕ್ಷ್ಮ ಏನು ಅನ್ನೋದನ್ನ ಆ ಭಾಷೆಯ ಜನರ ಸಾಂಸ್ಕೃತಿಕ ಪರಿಸರಕ್ಕೆ ಒಗ್ಗುವ ಹಾಗೆ ಅನುವಾದ ಮಾಡಿದಾಗ ಮಾತ್ರ ಗೊತ್ತಾಗುತ್ತೆ ಹೊರತು ಸುಮ್ಮನೆ ವಾಕ್ಯಗಳನ್ನು ಅನುವಾದ ಮಾಡೋದ್ರಿಂದ ಸಾಧ್ಯ ಆಗೋದಿಲ್ಲ. ಇದು ಬಹಳ ಮುಖ್ಯವಾದಂಥ ಒಂದು ಸಂಗತಿಯಾಗಿದೆ. ಅನುವಾದ ಅನ್ನೋದು ಒಂದು ಮಹತ್ವದ ಕಲೆ. ಬ್ಯಾರಿ ಭಾಷೆಗೆ ಇವತ್ತು ಅನುವಾದ ಆಗಿರೋದು ಬಹಳ ಸಂತೋಷದ ಸಂಗತಿಯಾಗಿದೆ. ಬ್ಯಾರಿಗಳು ಏನು ಹೊರಗಡೆಯಿಂದ ಬಂದವರಲ್ಲ, ಬಹುಶಃ ಇಸ್ಲಾಂ ಈ ದೇಶಕ್ಕೆ ಕಾಲಿಡುವ ಪೂರ್ವದಲ್ಲೇ 10ನೇ ಶತಮಾನದಲ್ಲಿ ಇಸ್ಲಾಂ ಗಜನಿ, ಗೋರಿ ಇಂಥವ್ರ ಮೂಲಕ ಇಲ್ಲಿಗೆ ಬಂದಿದೆ ಅಂದರೆ ಬ್ಯಾರಿಗಳು ಅದಕ್ಕೂ 200-300 ವರ್ಷಗಳ ಹಿಂದೆಯೇ ಈ ಕರಾವಳಿಯ ತೀರಕ್ಕೆ ಬಂದಂಥ ನಮ್ಮದೇ ಆದಂಥ ಜನ ಸುಮಾರು 1300 ವರ್ಷಗಳಿಂದ ಇಲ್ಲಿ ನೆಲೆ ನಿಂತವರು. ಕನ್ನಡಿಗರಾದ ನಾವು ತಿಳ್ಕೊಂಡಾಗ ನಾವು ಎಂಥವ್ರ ಜೊತೆಯಲ್ಲಿ ಬದುಕ್ತಾ ಇದ್ದೀವಿ, ಅವರ ಸಂಸ್ಕೃತಿ ಏನು ಅನ್ನುವಂಥದ್ದು ಕೂಡ ನಮಗೆ ಅರ್ಥ ಆಗುತ್ತೆ. ನಮಗೆ ಈ ಸಿರಿ ಇಲ್ಲಿದೆಯಲ್ಲ, ಈ ಭಾಗದಲ್ಲಿ ಇರುವಂಥ ಒಂದು ಬಹಳ ದೊಡ್ಡ ಫೋಕ್, ಅದನ್ನು ಅನೇಕ ಜನ ಕನ್ನಡದ ವಿದ್ವಾಂಸರು ತುಳುವಿನಿಂದ ಕನ್ನಡಕ್ಕೆ ಅನುವಾದ ಮಾಡಿಕೊಟ್ಟ ಮೇಲೆ ನಮಗೆ ಆ ಸಿರಿಯ ಅನೇಕ ಸೂಕ್ಷ್ಮಗಳು ಅರ್ಥ ಆಗೋದಕ್ಕೆ ಸಾಧ್ಯ ಆಯ್ತು. ಇಲ್ಲ ನಮ್ಗೆ ಸಿರಿ ಜಾನಪದ ಗೊತ್ತೇ ಆಗ್ತಿರಲಿಲ್ಲ. ನೋಡಿ, ಪ್ರತಿಯೊಂದು ಜನಾಂಗಕ್ಕೂ ಅವ್ರದ್ದೇ ಆದಂಥ ಒಂದು ಇತಿಹಾಸ ಇರುತ್ತೆ. ಅದರಲ್ಲೂ ತಳ ಸಮುದಾಯಗಳು ಅಂತ ಯಾರು ಇವತ್ತು ಅಂಚಿಗೆ ತಳ್ಳಲ್ಪಟ್ಟಿರೋ ಸಮುದಾಯಗಳಿದ್ದಾವೆ. ಯಾವ ಸಮುದಾಯಗಳನ್ನು ಬೇರೆಯವರೆಲ್ಲರೂ ಅನುಮಾನದಿಂದ ಕಾಣ್ತಾ ಇರ್ತಾರೆ, ಅಂಥ ಸಮುದಾಯಗಳಿಗೆ ಒಂದು ಇತಿಹಾಸ ಇರುತ್ತೆ. ಆ ಇತಿಹಾಸವನ್ನು ನಾವು ಸರಿಯಾಗಿ ಹೇಳಿರಲ್ಲ. ಆ ಹೇಳದಲ್ಲೇ ಇರುವ ಕಾರಣಕ್ಕೆ ಅವರು ತಮ್ಮ ಇತಿಹಾಸವನ್ನು ಅಥವಾ ಹಿಂದಿನ ಪರಂಪರೆಯನ್ನು ಮರೆತು ಬೇರೆಯವರು ಹೇಳ್ತಾ ಇರುವ ಅಥವಾ ವಾಟ್ಸಾಪ್ ಯೂನಿವರ್ಸಿಟಿಲಿ ಬರ್ತಿರುವ ಸತ್ಯಗಳೇ ಸತ್ಯ ಅಂತ ಹೇಳಿ ಅವರು ತಪ್ಪಾಗಿ ಭಾವಿಸೋಕ್ಕೆ ಸಾಧ್ಯ ಇದೆ. ಇಲ್ಲಿ ದೇವರಿರ್ಬೋದು, ದೇವಾಡಿಗರಿರ್ಬೋದು, ಪೂಜಾರಿಗಳಿರ್ಬೋದು, ಈ ಸಮುದಾಯಗಳಿಗೆ ಅವ್ರದ್ದೇ ಆದಂಥ ಬಹುದೊಡ್ಡ ಇತಿಹಾಸ, ಹೋರಾಟದ ಇತಿಹಾಸ, ರಾಜ್ಯ ಕಟ್ಟಿದ ಇತಿಹಾಸ, ಬಂಟರ ಇತಿಹಾಸ ಎಷ್ಟು ಶ್ರೇಷ್ಠವಾಗಿದೆ. ಸುಮಾರು 150 ವರ್ಷಗಳ ಹಿಂದೆ ಕ್ರಿಸ್ತ ಶಕ 1837ರಲ್ಲಿ ಇದೇ Mangalore ಇನಲ್ಲಿ ಬ್ರಿಟಿಷರನ್ನ ಇಬ್ಬರು ರೈತ ಮುಖಂಡರು 13 ದಿನಗಳ ಕಾಲ ಓಡಿಸ್ಬಿಡ್ತಾರೆ. ನೀವು ನಮ್ಮ ದೇಶ ಆಳಂಗಿಲ್ಲ, ನಾವೇ ಈ ನಮ್ಮ ದೇಶ. ಮತ್ತು ಗುಡ್ಡೆ ಮನೆ ಅಪ್ಪಯ್ಯಗೌಡ 13 ದಿನಗಳ ಕಾಲ ಅವರು ಬಾವುಟ ಹಾರಿಸ್ತಾರೆ. ಇವತ್ತು ಇಲ್ಲಿ ಬಾವುಟ ಗುಡ್ಡೆಯಲ್ಲಿ ಕೆದಂಬಾಡಿ ರಾಮಯ್ಯ ಗೌಡರ ವಿಗ್ರಹವನ್ನು ಮಾಡಿ ನಿಲ್ಲಿಸಿದರೆ, ಸಾಧ್ಯ ಆದರೆ ಆ ಪುಣ್ಯಾತ್ಮನ ವಿಗ್ರಹವನ್ನು ಒಂದ್ಸರಿ ನೋಡ್ಕೊಂಡು, ಒಬ್ಬ ಸಾಮಾನ್ಯ ರೈತ ಒಂದು 2-3 ಸಾವಿರ ಜನ ರೈತರನ್ನ ಈ ಸುಳ್ಯ ಮತ್ತು ಪುತ್ತೂರು ಭಾಗದ ರೈತರನ್ನ ಸಂಘಟನೆ ಮಾಡಿ ಹೋರಾಟ ಮಾಡ್ತಾರೆ. ಮೇಲ್ಜಾತಿಯವರ ಕುತಂತ್ರಕ್ಕೆ ಬಲಿಯಾಗಿ ಅವರು 13 ದಿನಗಳ ನಂತರ ಮತ್ತೆ ಬ್ರಿಟಿಷರು ಬಂದು ಅವ್ರ ಮೇಲೆ ದುರಾಕ್ರಮಣ ಮಾಡಿ ಅವ್ರನ್ನ ಸೋಲಿಸಿ ಕೆದಂಬಾಡಿ ರಾಮಯ್ಯಗೌಡರು ಮತ್ತು ಬೇರೆ ಬೇರೆ ಹೋರಾಟಗಾರರನ್ನ ಹಡಗು ತುಂಬಿ ಸಿಂಗಪುರಕ್ಕೆ ಕಳಿಸ್ತಾರೆ. ಗುಡ್ಡೆ ಮನೆ ಅಪ್ಪಯ್ಯಗೌಡರನ್ನ ಇಲ್ಲಿ ಮಡಿಕೇರಿಯಲ್ಲಿ ಗಲ್ಲಿಗೆ ಹಾಕ್ತಾರೆ. ಈ ಥರದ ತಮ್ಮ ಹೋರಾಟದ ಬಹಳ ದೊಡ್ಡ ಕಥನಗಳಿದಾವಲ್ಲ, ಅವುಗಳನ್ನು ನಮ್ಮ ಜನಕ್ಕೆ ಅರ್ಥ ಮಾಡಬೇಕಾಗಿದೆ. ಇಲ್ಲಿ ಕನ್ನಡದ ಮೊದಲನೇ ದೊರೆ ಅಂತ ಹೇಳುವ ಮಯೂರ ಇದನ್ನಲ್ಲ, ಅವನು ಎಲ್ಲರೂ ಯಾವುದೋ ಒಂದು ಶ್ರೇಷ್ಠ ಜಾತಿಗೆ ಸೇರಿದ, ಆ ಕಾಲದಲ್ಲಿ ಇಲ್ಲಿ ಬ್ರಾಹ್ಮಣರೇ ಇರಲಿಲ್ಲ, ಆ ಜಾತಿಗೆ ಸೇರಿದವನು ಅಂತ ಹೇಳ್ತಾರೆ. ಬಟ್ ಅವನು ನಿಜವಾಗ್ಲೂ ಸರಿಯಾಗಿ ನಾವು ಯೋಚನೆ ಮಾಡದೆ ಅವನು ಮಾಡಿರೋ ಕೆಲಸಗಳನ್ನೆಲ್ಲ ಗಮನಿಸಿದ್ರೆ ಅವನು ಈಡಿಗ ದೀವರ ಸಮುದಾಯಕ್ಕೆ ಸೇರಿದವನು ಅಂತ ಅರ್ಥ ಆಗುತ್ತೆ. ಅವನು ಕದಂಬ ಅಂತ ಯಾಕೆ ಇಟ್ಕೊಂಡ, ಇಲ್ಲೇ ಸಾಗರ ಸಿದ್ದಾಪುರ ಬನವಾಸಿಗೆ ಯಾಕೆ ಬಂದ, ಇಲ್ಲಿ ಯಾರನ್ನ ಸೈನಿಕರನ್ನಾಗಿ ತನ್ನ ಜೊತೆ ಇಟ್ಕೊಂಡ, ಅಲ್ಲಿ ಪಲ್ಲವರ ಇದರಲ್ಲಿ ರಾಜ್ಯದೊಳಗೆ ಅವನನ್ನು ಯಾತಕ್ಕೆ ಅವಮಾನಿಸಲಾಯಿತು, ವಿದ್ಯೆ ಕಲಿಕೆ ಹೋಗಿದ್ಮೇಲೆ ಅವನು ಬ್ರಾಹ್ಮಣ ಆಗಿದ್ದಿದ್ರೆ ಅಲ್ಲಿ ಅವನಿಗೆ ವಿದ್ಯೆ ಸಿಗೋದು, ಅವನು ಶೂದ್ರ ಆಗಿರೋದ್ರಿಂದ ಇವನು ವೇಷ ಮರೆಸ್ಕೊಂಡು ಹೋಗಿರ್ಬೋದು ಬಹುಶಃ, ನೀನು ಹೋಗು ಅಂತೇಳಿ ಅವನಿಗೆ ಅವಮಾನ ಮಾಡಿ ಅಲ್ಲಿ ಕಳಿಸ್ತಾರೆ. ಬಂದು ಕನ್ನಡದ ಮೊದಲೇ ಸಾಮ್ರಾಜ್ಯವನ್ನು ಅವನು ನಿರ್ಮಾಣ ಮಾಡಿ, ಇಂಥವು ಎಷ್ಟೋ ಚರಿತ್ರೆ ಒಳಗಿದ್ದಾವೆ. ನಾವೆಲ್ಲರೂ ಸರಿಯಾದ ರೀತಿಯಲ್ಲಿ ನಮ್ಮ ಚರಿತ್ರೆಯನ್ನು ಅರ್ಥ ಮಾಡ್ಕೋಬೇಕು. ನಾವೆಲ್ಲರೂ ನಮ್ಮ ಪೂರ್ವ ಪುರುಷರು, ಮಹಾಪುರುಷರು ಯಾರಿದ್ದಾರೆ, ಬಸವಾದಿ ಶರಣರಿರ್ಬೋದು ಅಥವಾ ಬೇರೆ ಅದಕ್ಕಿಂತಲೂ ಹಿಂದೆ ಇದ್ದಂಥ ಚಾರಿತ್ರಿಕವಾಗಿದ್ದಂಥವರು, ಕಾವ್ಯ ನಾಟಕಗಳನ್ನು ರಚನೆ ಮಾಡಿದಂಥವ್ರು ಇರ್ಬೋದು, ಆಮೇಲೆ ಹೋರಾಟಗಾರರನ್ನಿರ್ಬೋದು, ಸ್ವಾತಂತ್ರ್ಯ ಹೋರಾಟದಲ್ಲಿರ್ಬೋದು, ಅಥವಾ ಒಬ್ಬ ಕುದ್ಮುಲ್ ರಂಗರಾಯರನ್ನಿರ್ಬೋದು, ಇಂಥವ್ರನ್ನೆಲ್ಲ ಪದೇ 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 ನಮ್ಮ ಸ್ಮರಣೆಗೆ ತಂದುಕೊಳ್ಳೋದ್ರ ಮೂಲಕ ನಾವು ಮತ್ತು ನಮ್ಮ ಮುಂದಿನ ಭವಿಷ್ಯದ ಜನಾಂಗ ಪೀಳಿಗೆ ಏನಿದೆ ಅವರು ಶೋಷಣೆಗೆ ಒಳಗಾಗದ ಹಾಗೆ, ಅವರಿಗೆ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ಕಾಪಾಡಿಕೊಳ್ಳುವ ಶಕ್ತಿ ಬರುವ ಹಾಗೆ ಒಂದು ಬಹುದೊಡ್ಡ ಪ್ರಯತ್ನವನ್ನು ಮಾಡೋಕ್ಕೆ ಸಾಧ್ಯ ಇದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.